ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಮಾನ್ಯ ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಸಿದ್ದರಾಜು ಎಸ್ಪಿ ಮಾರ್ಗದರ್ಶನದಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆಯ ಮೇಲೆ ಲೋಕಾಯುಕ್ತರ ದಾಳಿ. ಸರ್ಚ್ ವಾರೆಂಟ್ದೊಂದಿಗೆ ಈ ಭ್ರಷ್ಟಾಚಾರ ಆಸ್ತಿ ದಿಢೀರ್ ದಾಳಿ. ಕಲಬುರಗಿ ಮಹಾನಗರ ಪಾಲಿಕೆ ವ್ಯಾಪಕ ಭ್ರಷ್ಟಾಚಾರ ನಡೆಯುತ್ತಿರುವ ಆರೋಪ ಕೇಳಿ ಬಂದ ಹಿನ್ನೆಲೆ ಲೋಕಾಯುಕ್ತ ಅಧಿಕಾರಿಗಳು ಸೋಮವಾರ ದಿಢೀರ್ ದಾಳಿ ನಡೆಸಿದ್ದಾರೆ. ಕಲಬುರಗಿ ಮಹಾನಗರ ಪಾಲಿಕೆಯ ಸ್ಥಳದ ಮೇಲೆ ಸರ್ಚ್ ವಾರೆಂಟ್ದೊಂದಿಗೆ ಈ ಭ್ರಷ್ಟಾಚಾರ ಆಸ್ತಿ ಸಂಬಂಧಿಸಿದಂತೆ ವಿವಿಧ ಕಡತಗಳು ಶೋಧನೆ ಕಾರ್ಯಾಚರಣೆ ಮತ್ತು ದಾಳಿ ನಡೆಸಿದ್ದಾರೆ. ವಲಯ ಆಯುಕ್ತರು ಮಹಾನಗರ ಪಾಲಿಕೆ ಕಲಬುರಗಿ 1, ವಲಯ ಆಯುಕ್ತರು ಮಹಾನಗರ ಪಾಲಿಕೆ ನಂಬರ್ 2, ವಲಯ ಆಯುಕ್ತರು ಮಹಾನಗರ ಪಾಲಿಕೆ 3, Sneha Builders Real Estate Centre, Mini Vidhana Soudha Road, Kalaburagi, SB Building Plan, Jagat Circle, Kalaburagi, Xerox ಮತ್ತು ಡಿಟಿಪಿ ಸೆಂಟರ್, ಮಹಾನಗರ ಪಾಲಿಕೆ ಬಿಲ್ಡಿಂಗ್ ಆವರಣ, ಜಗತ್ ಸರ್ಕಲ್, ಕಲಬುರಗಿ, ಎಸ್ಬಿ ಬಿಲ್ಡಿಂಗ್ ಫ್ಯಾನ್ಸ್, ಮಹಾನಗರ ಪಾಲಿಕೆ ಕಚೇರಿ ಎದುರುಗಡೆ, ಅನ್ನಪೂರ್ಣ ಕ್ರಾಸ್ ಕಡೆಗೆ ಹೋಗುವ ರಸ್ತೆ, ಜಗತ್ ವೃತ್ತ, ಕಲಬುರಗಿ, ಪತ್ರದ ವಿಭಾಗ ಸೇರಿದಂತೆ ಹಲವು ಕಡತಗಳನ್ನ ಪರಿಶೀಲನೆ ನಡೆಸಿದ್ದಾರೆ. ಒಟ್ಟು 7 ತಂಡಗಳನ್ನು ರಚನೆ ಮಾಡಿ ದಾಳಿ ನಡೆಸಿದ್ದಾರೆ. ಕರ್ನಾಟಕ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ವಿಶೇಷವಾದ ತಂಡಗಳ ರಚನೆ ಮಾಡಿ ದಾಳಿ ನಡೆಸಿದ್ದಾರೆ. ಮಹಾನಗರ ಪಾಲಿಕೆಯ ವಲಯ ಆಯುಕ್ತರು ಮತ್ತು ಸರ್ಕಾರಿ ಪಂಚರು ಮತ್ತು ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು, 80 ಅಧಿಕಾರಿಗಳು, ಪೊಲೀಸರು ಶೋಧನೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ ಮತ್ತು ಅಧಿಕಾರಿಗಳು ಸಹ ಸ್ಥಳದಲ್ಲಿ ಇದ್ದರು.
ಹೇಳಿ. ಹಾಂ, ಒಂದು ಫೈಲಿಗೆ ಏನೇನು ಡಾಕ್ಯುಮೆಂಟ್ ಬೇಕಂತ ಹೇಳಿ.
ಆಯ್ತು, ಅದೇನಿದೆ ತೋರಿಸಿ.
ಈಗ ಬರ್ರಿ ಪೊಲೀಸ್.
ಓನರ್ ಇವ್ರೇನ? ಏ ಇರಪ್ಪ ನೀನು.
ಏ ಬಾಪ.
ಏನು ಏನಿದೆ?
ಅಮೌಂಟ್ ಸರ್, ಅಮೌಂಟ್ ಇದೆ.
ಎಷ್ಟು ಅಮೌಂಟ್ ಇದೆ? ಈ ಥರ ಎಲ್ಲ ಏ ಹಂಗೆಲ್ಲ ಚೆಲ್ಬಾರ್ದು.
ಹೌದು ಸರ್.
190 ಒಂದೇ ಒಂದು ಸ್ಯಾಂಪಲ್. 91 91 ಜಯೀದ್ ಅಲಿ ಶರ್ವಾಣೆ. ಅದೇ ಸುಮಾರು ಸುಮಾರು ಎಲ್ಲ ಈ ಆಸ್ತಿ ಇದೆ ಇದು.
ಮೂರು ಜನ ಒಂದೊಂದು ಅವ ಸರ್. ಮೂರು ಹಾಂ ಹಾಂ ಸರ್.
ಮೂರು ಝೋನ್ದು ಇದೆಯಂತ. ಝೋನಲ್ 3 ಆಯ್ತಾ?
ಹಾಂ.
ಆಮೇಲೆ ಝೋನಲ್
2 ಇರ್ಬೇಕು.
ಇವೆಲ್ಲ ಸೀಸ್ ಮಾಡ್ಬೇಕಪ್ಪ.
ಹಾಂ ಸರ್.
ಏನೋ ನೀಟಾಗಿ ಡಿಸ್ಕ್ರಿಪ್ಷನ್ ಬರ್ಕೋ. ಹಾಂ, ಒಳಗಡೆ ಏನು ಅಮೌಂಟ್ ಇದೆ, ಏನು ಕತೆ ಅಂತ ಡಿಸ್ಕ್ರಿಪ್ಷನ್ ಬರ್ದು ಸೀಸ್ ಮಾಡು.
ಸರಿ.
ಇದು ಸೀರಿಯಲ್ ನಂಬರ್ ಒಂದಿದೆ. ಅರ್ಜುನ
ಯಾರಿಗೆ ಕೊಡ್ಬೇಕು ಅದು? ಇಲ್ಲ ಸರ್, ಅದಕ್ಕೆ ಏನಂದ್ರ ನಮ್ಮಲ್ಲಿ ವರ್ಕರ್ ಮಾಡ ಯಾರು ಕೆಲಸ, ನಮ್ಮಲ್ಲಿ ಯಾರು ಕೆಲಸ ಮಾಡ್ತಾರ ಸರ್, ಅವ್ರ ಹೆಸರಿದೆ.
ಸಂತೋಷ್ ಆರ್ ಇ. ಹಂಗಾಗೆ ಇರ್ಲಿ, ಹಂಗಾಗೆ ಇರ್ಲಿ. ನೀವೇನು ಕಲೆಕ್ಟ್ ಮಾಡ್ತೀರಿ ಎಷ್ಟೊಂದು?
ಸರ್, ಕನ್ಸೆಷನ್ ಇದು ಫೀಸ್ ರೀ, ಮ್ಯೂಟೇಷನ್ ಫೀಸ್, ಆಮ್ಯಾಗ ಟ್ಯಾಕ್ಸ್ ಎಲ್ಲ ಎಲ್ಲ ಕಲೆಕ್ಟ್
ಮೇ ಬಿ ಒಂದು 200 ರೂಪಾಯಿ, 300 ರೂಪಾಯಿ
ಸರ್. ಜಾಸ್ತಿ ಇರ್ತದೆ ಸ್ಟ್ಯಾಂಪ್ ಡ್ಯೂಟಿ ಅಟ್ಟ ನಾವು ಎಷ್ಟು ಮಂದಿ ಸರ್ ನಾವು ಬೈಕೋತೀರಿ ದಿನ ಹಣ್ಣು ಒಂದು 50 ಒಂದು ಸರ್, ದಿನ 20 ಮಂದಿ ಬರ್ತಾರೆ.
ಮಾಡದೇ ಇರೋದಕ್ಕೆ ಇಲ್ಲಿ ಬರ್ತಾರೆ ನಿಮ್ಗೆ. ಸಹಾಯ ಮಾಡಿ, ಸಹಾಯ ಮಾಡಿ ಅಂತ.
ಅಲ್ಲಿ ಹೋಗಿ ಕೇಳ್ರಿ ಅಂದ್ರೆ ಯಾರು ಕೇಳಲ್ಲ ಸರ್.
ಹೌದು.
ಇಲ್ಲಿ ಊಸಿ
ಟೇಬಲ್ ಒಂದು SLM 500, 500, 500, 500.
ಸರ್, ನೀವು ಪರ್ಮಿಷನ್ ಮಾಡ್ತಾರೆ, ಕನ್ಸ್ಟ್ರಕ್ಷನ್ ಫೀಸ್ ಮಾಡ್ತಾರೆ. ಇಲ್ಲ, ತಮ್ಮ ಆಫೀಸ್ ಮೇಲೆ ಮಾಡ್ತಾರೆ ನಮ್ಮಲ್ಲಿ.
ಮತ್ತೆ ಕರೆಸ್ಪಾಂಡಿಂಗ್ ವಿತ್ this ಇದು ಮೂರು ಎಲ್ಲರೂ ಮತ್ತೆ ಅದು ಅವೇ
ಅವೇ ಫೈಲ್ ಅವೇ.
ಒಂದರಿ ರೊಕ್ಕ ನಮಗೆ ಸಿಗ್ತದ,
ಇಲ್ಲ, ನಮ್ಮ ಅಂಗಾರವರೆಗೆ.
ಇದು ನೀವು ಬೇರೆ ಕೊಡ್ತೀರಿ, ನಾವು ಇಲ್ಲಿ ಲೆಕ್ಕ ನಮ್ಗೆ ಬೇರೆ ಅದ.
ಏನ ರೊಕ್ಕ ತೊಗೊಂಡು ಮಾಡ್ಬೇಕಂತೇಳಿ ಹಣೆ ತಂದಾರ ಅವ್ರು. ರೊಕ್ಕ ಇಲ್ಲದೆ ಮಾಡಲ್ಲ ಅವ್ರು. ಮತ್ತು ಚೀಟು ಪಾರ್ಟಿಗಳೆಲ್ಲ ಪೂರಾ ಪರೇಶನ್ದಾಗ ಬರ್ತಾವ ಪಾರ್ಟಿಗಳು.
ಹಾಂ, ಇವರಾ?
ಫಿಸಿಯೋಥೆರಪಿ ಹಾಂ, ಗನಿ ಗನಿ ಅಂತ ಹೇಳಿ.
ಹಿಂಗೆ ಇರಲಿ, ಇವೆಲ್ಲ ಚೆಕ್ ಮಾಡಿ, ಒಂದು ಬಿಡಬೇಡಿ, ಆಯ್ತಾ?
ಹ್ಞೂ.
ಹಾಂ, ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ನಾನು ಬರ್ತೀನಿ.
ಹ್ಞೂ.
ಯಾರ್ದು ಫೋನ್ ಅದು?
ನಂದೇ.
ನೋಡಿ.
ಅವ್ರದ್ದು ಆಸ್ತಿ ನನ್ನ ಹೆಸರ್ಲಿಂತ ವರ್ಗಾವಣೆ ಆಗ್ಬೇಕು ಸರ್.
ಹಾಂ,
ನಾ ಲಾಸ್ಟ್ ಇಯರ್ 2024 7ನೇ ತಿಂಗಳು ಅರ್ಜಿ ಕೊಟ್ಟೀನಿ ರೀ, ಏನಾದರೂ ಕೆಲಸ ಆಗಿಲ್ಲ ಸರ್.
ಯಾಕೆ
ಬಂದ್ರೆ ಅದೇ ಅವಾಗ ಬಾ ಇವಾಗ ಬಾ ಅಂತ ಕಾರಣ ಹೇಳ್ತಾರೆ.
ಬೇರೆ ಏನಾರು ಹೇಳಿದಾರಾ?
ಬೇರೆ ಏನೂ ಹೇಳಿಲ್ಲ ಸರ್. ಬಂದಾಗ
ಎಷ್ಟು ದಿನದಲ್ಲಿ ಮಾಡ್ಬೇಕು ಇವ್ರ ಸೇವೆ?
ಮ್ಯಾನೇಜರ್, ಓ ಮ್ಯಾನೇಜರ್ ಸಾಹೇಬ್ರೆ.
ಬರಸ ಆಗ್ಬೇಕು ಬಾಕಿ.
ನಮ್ಮ ತಾಯರ್ ಹೆಸರ್ಲಿಂತಿದ್ದು ಆಸ್ತಿ ನನ್ನ ಹೆಸರು ವರ್ಗಾವಣೆ ಆಗ್ಬೇಕು ಸರ್.
ನಿಮ್ಮ ಹೆಸರು ಮ್ಯೂಟೇಷನ್ ಆಗಬೇಕು.
ನಮ್ಮ ತಾಯರ್ ಡೆತ್ ಆಗ್ಯಾರ ಸರ್. ತಾಯರ್ನೂ ಇಲ್ಲ, ನಮ್ಮ ತಂದೆಯವ್ರನ್ನೂ ಇಲ್ಲ ಸರ್.
ಎಷ್ಟು ದಿನ ಸರ್ವಿಸ್ ಅದು?
ಹಾ, ಒಂದು ವರ್ಷ ಆಗಿದೆಯಲ್ಲ.
7 ಡೇಸ್. ಹೌದು, ಈಗ ಬಂದು ಹೇಳ್ತಾರೆ ಸರ್ ಅವರು. ನನಗೆ ಇದು ಈಗ ಕೊಟ್ಟಿಲ್ಲ.
ನಿನಗೆ ಬಂದು ಹೇಳೋದೆಲ್ಲ ನಿನ್ನ ಆಫೀಸ್ ಕಂಪ್ಲೇಂಟ್ ಕೊಡ್ತಾರಲ್ಲ, ನಿಮ್ಮ ಆಫೀಸ್ಗೆ ಅರ್ಜಿ ಕೊಡ್ತಾರಲ್ಲ, ಯಾವಾಗ ಮಾಡ್ಬೇಕು ಅಂತ.
ಈ ಡೇಟಿಗೆ ಕೊಟ್ಟೀನಿ ಸರ್ ನಾನು ಅಪ್ಲಿಕೇಶನ್.
ನೋಡ್ರಿ, 30/7/2024ರಂದು ನನ್ನ ತಾಯಿ. ಇರು ನೀನು, ನೀನು ಇರು, ಒಂದ್ ಸ್ವಲ್ಪ ಹೊತ್ತು ಇರು, ನಮ್ಮವರೆಲ್ಲ ಮಾಡ್ತಾರೆ.
ಹಂಗೆ ಆಗಿದೆ ಸರ್.
ನಿಮ್ದು ಅಪ್ಲಿಕೇಶನ್ ಎಲ್ಲ ಕೊಡ್ರಿ, ಇವ್ರಿಗೆಲ್ಲ ಸರಿಯಾಗಿ. ನೀವೊಂದು ಅಪ್ಲಿಕೇಶನ್ ಬರೀರಿ.
ಯಾಕಂದ್ರೆ ಅವಾಗ ಸರ್ಕಾರದವರು ಮಾಫಿ ಮಾಡಿದ್ರು ಸರ್ ದಂಡ, ಅವಾಗ ಬರ್ಕೊಟ್ಟಿಲ್ಲ ಬರ್ಕೊಟ್ಟಿಲ್ರಿ.
ಅಪ್ಲಿಕೇಶನ್ ಜೊತೆ ಕೇಳ್ರಿ, ಅಲ್ಲ ಕೇಳ್ರಿ, ಅಪ್ಲಿಕೇಶನ್ ಜೊತೆ ನಿಮ್ದು ಇದಿದೆಯಲ್ಲ ಏನೋ, ನಮ್ಮ ಆಫೀಸಿಗೆ ಬಂದು ಕಂಪ್ಲೇಂಟ್ ಕೊಡಿ. ಏನೋ ನಮ್ ಇದೊಂದು ಕೊಡು. ಸಾಯಿವನ್ ಶಾಯಿಗೆ ಎಷ್ಟು ಆಯ್ತಲ್ಲ ಸರಿ ತಂದು ಕೊಡಿ, ಒಂದು ಕಾಪಿ ಕೊಡಿ. ಇವಾಗ ಅಪ್ಲಿಕೇಶನ್ ತಗೊಂಡು ಕಾಪಿ.
ಅಪ್ಲಿಕೇಶನ್ ಬರಲ್ಲ ಅಂದ್ರೆ ಅಪ್ಲಿಕೇಶನ್ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಯಾಕೆ? ಈಗ ನಿಮ್ಗೆ ಆಯ್ತಲ್ರಿ.
ನಿನ್ನ ಹೆಸರೇನು? ಹಾಂ.